ನಗರದ DRM ಶಾಲೆ ಆವರಣದಲ್ಲಿ ಒಂದು ನಮ್ಮ ಶಾಲೆ ನಮ್ಮ ಜವಾಬ್ದಾರಿಯನ್ನು ಸಾರ್ವಜನಿಕ ಶಿಕ್ಷಣ ಇಲಾಖೆ ವತಿಯಿಂದ ಪೋಷಕರ ಸಭೆಯನ್ನು ಇಲ್ಲಿ ಕರೆಯಲಾಯಿತು. ಹರಿಹರ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳು ಹಾಗೂ ದಾವಣಗೆರೆ ಜಿಲ್ಲೆಯ DDPಗಳು ಹಾಗೂ ಜಂಟಿ ನಿರ್ದೇಶಕರು ಬೆಂಗಳೂರು ಹಾಗೂ ನಮ್ಮ ಹರಿಹರ ಮಾನ್ಯ ಶಾಸಕರು BP Harish ಸಾಹೇಬರು ಅವರ ಅಧ್ಯಕ್ಷತೆಯಲ್ಲಿ ಈ ಸಭೆಯನ್ನು ನಡೆಯಲಾಯಿತು.
ಅಲ್ಲೆಲ್ಲ ಇವತ್ತು ಸರ್ಕಾರದ ಶಿಕ್ಷಣ ಇಲಾಖೆಯ ಕಾಲೇಜುಗಳ ಜೊತೆಗೆ ಪ್ರೈವೇಟ್ ವಿದ್ಯಾಸಂಸ್ಥೆಗಳು ಕೂಡ ಗಣನೀಯವಾಗಿ ನಮ್ಮ ದೇಶದಲ್ಲಿ ಶಿಕ್ಷಣದ ಕಾರ್ಯವನ್ನು ಮಾಡ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಅದು ನಮ್ಮ ದೇಶಕ್ಕೆ ಒಂದು ಶುಭ ಸೂಚನೆ. ನಾವು ಶಿಕ್ಷಣವನ್ನು ಮೊದಲನೇ ಕಳೆದ 20 ವರ್ಷಗಳ ಹಿಂದೆ ಈಗ ಹೋಲಿಸಿದ್ರೆ, ಮೊದಲೆಲ್ಲ ರ್ಯಾಂಕ್ ಪಟ್ಟಿ ಬಂದಾಗ ನಮಗೆ ಕಾಣ್ತಾ ಇದ್ದಿದ್ದು ಬೆಂಗಳೂರು, ಮಂಗಳೂರು, ಅಲ್ಲೊಂದು ಇಲ್ಲೊಂದು ಮೈಸೂರು, ಹುಬ್ಬಳ್ಳಿ. ಆದರೆ ನೋಡಿ, ಶಿಕ್ಷಣ ಕೊನೆಯ ಹಳ್ಳಿವರೆಗೂ ಕೂಡ ಉತ್ತಮ ಶಿಕ್ಷಣ ಇದೆ ಅನ್ಲಿಕ್ಕೆ ಇವತ್ತು ರ್ಯಾಂಕ್ಗಳು ಬೀದರಿನ ಮೂಲೆ ಹಳ್ಳಿಯಿಂದ ಹಿಡಿದು ನಮ್ಮ ಕೊಟ್ಟೂರಿನ ಕಲಾ ವಿಭಾಗದ ಕಾಲೇಜಿನಲ್ಲಿ ಪ್ರತಿ ವರ್ಷ 3-4 ರ್ಯಾಂಕ್ ಬರ್ತದೆ. ಇಂಥ ಗ್ರಾಮೀಣ ಪ್ರದೇಶದ ಶಾಲೆಗಳಲ್ಲಿ ರ್ಯಾಂಕ್ ಬರುತ್ತೆ ಅಂದರೆ ಅದರ ಅರ್ಥ ನಮ್ಮ ರಾಜ್ಯದ ಮೂಲೆ ಮೂಲೆ ಹಳ್ಳಿಯಲ್ಲೂ ಕೂಡ ಜನರು ಸ್ವ ಇಚ್ಛೆಯಿಂದ ಶಿಕ್ಷಣಕ್ಕೆ ಒತ್ತು ಕೊಡ್ತಾ ಇದ್ದಾರೆ. ನಾನು ಅವಿದ್ಯಾವಂತನಾಗಿ ಬಹಳಷ್ಟು ಕಷ್ಟಗಳನ್ನು ಅನುಭವಿಸಿದ್ದೀನಿ. ನನ್ನ ಮುಂದಿನ ಪೀಳಿಗೆ, ನನ್ನ ಮಕ್ಕಳು, ಮರಿಮಕ್ಕಳು ವಿದ್ಯಾವಂತರಾಗಿ ಶಿಕ್ಷಣವನ್ನು ಕೊಡ್ತಕ್ಕಂಥ ಶಕ್ತಿ ನಿಮಗಿದೆ. ಆದರೆ ನಿಮ್ಮ ಮನಸ್ಸಿಗೆ ಬರಬೇಕು, ನಾನು ಉತ್ತಮ ಶಿಕ್ಷಕನಾಗಬೇಕು, ಒಳ್ಳೆಯ ವಿದ್ಯಾರ್ಥಿಗಳನ್ನು ನಾನು ದೇಶಕ್ಕೆ ಕೊಡಬೇಕು ಅಂತೇಳಿ ಶಿಕ್ಷಕರ ಮನಸ್ಸಿನಲ್ಲಿ ಕೂಡ ಬರಬೇಕು. ಏನೋ ಸಂಬಳ ತಗೊಳ್ತೀವಿ, ಬರ್ತೀವಿ, ಹೋಗ್ತೀವಿ ಅಂದರೆ ಆಗಲ್ಲ. ಅವಾಗ ಏನಾಗುತ್ತೆ, ನೀವು ಅಲಕ್ಷ್ಯ ಮಾಡಿದ್ರೆ ಸರ್ಕಾರಿ ಶಾಲೆಗಳಲ್ಲಿ ವಿದ್ಯಾರ್ಥಿಗಳ ಕೊರತೆ ಕಾಣ್ತದೆ. ಇದನ್ನೆಲ್ಲ ಮನಗಂಡು ಸರ್ಕಾರ ಅನೇಕ ಯೋಜನೆಗಳನ್ನ ಕಂಡಿದೆ. ಸರ್ಕಾರಿ ಶಾಲೆಯಲ್ಲಿ ಓದೋರಿಗೆ ಅನೇಕ ರೀತಿಯ ಸವಲತ್ತುಗಳನ್ನು ಕೊಡ್ತಾ ಇದೆ. ಅದೆಲ್ಲ ಉಪಯೋಗಿಸ್ಕೊಳ್ರಿ. ಪೋಷಕರು ಹೆಚ್ಚು ಶಿಕ್ಷಣಕ್ಕೆ ಗಮನ ಕೊಡಿ ಅಂತಕ್ಕಂಥ ಮಾತನಾಡುತ್ತಾ, ಇವತ್ತೇನು ಹಸನ್ ಮೊಹಿದ್ದೀನ್ ಅವರು ಕೂಡ ಬೆಂಗಳೂರಿನಿಂದ ಬಂದು ನಮ್ಮ ತಾಲೂಕಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರು ಶಿಕ್ಷಣ ಇಲಾಖೆ ಎಲ್ಲ ಉಳಿದವ್ರಿಗೆ ಹೆಚ್ಚಿನ ಮಾರ್ಗದರ್ಶನವನ್ನು ಮಾಡಿ ನಮ್ಮ ಹರಿಹರ ತಾಲೂಕು ಮುಂದಿನ ದಿನಗಳಲ್ಲಿ ಉತ್ತಮ ಫಲಿತಾಂಶ ಬರೋ ರೀತಿಯಲ್ಲಿ ಅವರ ಮಾರ್ಗದರ್ಶನ ನೀಡಲಿ ಅಂತೇಳಿ ನನಗೂ ಕೂಡ ಈ ಒಂದು ಉತ್ತಮ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಅನ್ನುವಂಥ ಕಾರ್ಯಕ್ರಮ ನಮ್ಮ ಹರಿಹರ ತಾಲೂಕಿನ DRM ಪ್ರೌಢಶಾಲಾ ವಿಭಾಗದಲ್ಲಿ ನಡೆದಿದೆ. ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆ ಅಂದರೆ ರಾಜ್ಯದಾದ್ಯಂತ ಈ ಬಾರಿ 2025ನೇ ಸಾಲಿನಲ್ಲಿ ಈ ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಅಂತಕ್ಕಂಥ ಕಾರ್ಯಕ್ರಮವನ್ನು ಸರ್ಕಾರ ಇಲಾಖೆ ಜಾರಿಗೊಳಿಸಿದೆ. ಸೊ ಆ ನಿಟ್ಟಿನಲ್ಲಿ ಈ ರಾಜ್ಯದ ಎಲ್ಲ ತಾಲೂಕುಗಳಲ್ಲೂ ಕೂಡ ಎರಡೆರಡು ಹೋಬಳಿ ಮಟ್ಟದ ಒಂದು ಮತ್ತು ನಗರ ಮಟ್ಟದಲ್ಲಿ ಒಂದು ಕಾರ್ಯಕ್ರಮವನ್ನ ಇದನ್ನ ಆಯೋಜನೆ ಮಾಡ್ತಾ ಇದೆ. ಅಂದ್ರೆ ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಅಂದ್ರೆ ಬಹುಶಃ ನಮ್ಮ ಪೋಷಕರಲ್ಲಿ ಸರ್ಕಾರಿ ಶಾಲೆಗಳ ಕಡೆಗೆ ಹೆಚ್ಚು ಹೆಚ್ಚು ಗಮನ ಹರಿಸಿ ಹೆಚ್ಚು ಹೆಚ್ಚು ದಾಖಲಾತಿ ಹಾಜರಾತಿ ಆಗ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಸರ್ಕಾರದಿಂದ ಏನೇನು ಸೌಲಭ್ಯಗಳಿದೆ ಆ ಸೌಲಭ್ಯಗಳನ್ನ ಪ್ರಚುರಪಡಿಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದೆ. ಅಂದ್ರೆ ಸರ್ಕಾರಿ ಶಾಲೆಗಳಲ್ಲಿ ಏನು ಅತ್ಯುತ್ತಮವಾದಂಥ ಕಟ್ಟಡಗಳಿರ್ಬೋದು, ಹಾಗೆ ಬೋಧನಾ ಕೊಠಡಿಗಳಿರ್ಬೋದು, ಹಾಗೆಯೇ ಶೌಚಾಲಯಗಳ ವ್ಯವಸ್ಥೆ ಇರ್ಬೋದು, ನುರಿತ ಬೋಧಕ ವರ್ಗದವರು ಇರ್ಬೋದು, ಹೀಗೆ ಇಲ್ಲಿ ದೊರೆಯಬಹುದಾದಂಥ ಮಕ್ಕಳಿಗೆ ಅತ್ಯುತ್ತಮವಾದಂಥ ಸೌಲಭ್ಯಗಳೇನಿದೆ ಇವುಗಳನ್ನು ಹೆಚ್ಚು ಹೆಚ್ಚು ಮನನ ಮಾಡಿಕೊಟ್ಟು ಹೆಚ್ಚು ಹೆಚ್ಚು ಮಕ್ಕಳು ದಾಖಲಾತಿಯನ್ನು ಪಡಿಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೆ. ಈ ಕಾರ್ಯಕ್ರಮಕ್ಕೆ ಮಾನ್ಯ ಶಾಸಕರು ಬಂದು, ಹರಿಹರ ಕ್ಷೇತ್ರದ ಶಾಸಕರು ಬಂದು ಉದ್ಘಾಟನೆಯನ್ನು ನೆರವೇರಿಸಿಕೊಟ್ಟಿದ್ದಾರೆ ಮತ್ತು ಪ್ರೇರೇಪಣೆಯನ್ನು ಕೂಡ ನೀಡಿದ್ದಾರೆ. ಜೊತೆಗೆ ನಮ್ಮ ಈ ಕಾರ್ಯಕ್ರಮಕ್ಕೆ ಜಂಟಿ ನಿರ್ದೇಶಕರು ಮಧ್ಯಾಹ್ನ ಉಪಹಾರ ಯೋಜನೆ ಶ್ರೀಯುತ ಮೊಹಸಿನ್ ಸಾಹೇಬ್ರವರು ಕೂಡ ಆಗಮಿಸಿದ್ರು. DD ಅವರು ಕೂಡ, ನಮ್ಮ ಉಪನಿರ್ದೇಶಕರು ಆಡಳಿತ ಕೊಟ್ರೇಶಪ್ಪ ಸಾಹೇಬರು ಕೂಡ ಬಂದಿದ್ದರು. ಹಾಗೆಯೇ ಶಿಕ್ಷಣಾಧಿಕಾರಿಗಳು ಅಕ್ಷರದಾಸ ಇವರು ಕೂಡ ಭಾಗವಹಿಸಿ, ನಮ್ಮ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಕೂಡ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಹಾಗೆ 20ನೇ ತಾರೀಕು ನಮ್ಮ ಹರಿಹರ ತಾಲೂಕಿನ ಹೋಬಳಿ ಮಟ್ಟದಲ್ಲಿ ಈ ಕಾರ್ಯಕ್ರಮವನ್ನು ಅಲ್ಲಿಯೂ ಕೂಡ ಆಯೋಜನೆ ಮಾಡಿದ್ದಾರೆ. ಅಂದರೆ ಜೂನಿಯರ್ ಕಾಲೇಜ್, ಸರ್ಕಾರಿ ಜೂನಿಯರ್ ಕಾಲೇಜ್ ಪ್ರೌಢಶಾಲಾ ವಿಭಾಗ ಮಲೆಬೆನ್ನೂರು, ಇಲ್ಲೂ ಕೂಡ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೆ. ಹಂತ ಹಂತವಾಗಿ ಶಾಲೆಗಳಲ್ಲೂ ಕೂಡ ಈ ಕಾರ್ಯಕ್ರಮ ಅರಿವಿನ ಕಾರ್ಯಕ್ರಮವನ್ನು ಮೂಡಿಸಿ ಹೆಚ್ಚು ಹೆಚ್ಚು ದಾಖಲಾತಿ ಆಗುವಂಥ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗ್ತೀವಿ ಅಂತ ಹೇಳಿ ಸಂದರ್ಭದಲ್ಲಿ ಹೇಳಿ ನನ್ನ ನಮಸ್ಕಾರಗಳನ್ನು ತಿಳಿಸ್ತೇನೆ.
ಸರ್, ಸರ್ಕಾರದಿಂದ ಇಷ್ಟೇ ಜನ ಸೇರ್ಬೇಕಂದ್ರೆ ಗೈಡ್ಲೈನ್ಸ್ ಏನಿದೆ?
ಜನ ಇದೆ ಇದೆ.
ಯಾಕಂದ್ರೆ ನಾವು ನಮ್ದು ಖುಷಿ ಐತಂದ್ರೆ ಐತಲ್ಲ, ಇಂಥ ಒಳ್ಳೆ ಕಾರ್ಯಕ್ರಮ ಬಹಿರಂಗವಾಗಿ ಮಾಡಿಲ್ಲ ಅಂತ ನಾವು ನಮ್ದು ಖುಷಿ.
ಇಲ್ಲ. ಇಲ್ಲ, ಸಂಖ್ಯೆ ನಿಗದಿಗೊಳಿಸಿದ್ದಾರೆ, ಸಂಖ್ಯೆ ನಿಗದಿಗೊಳಿಸಿದೆ. ಹಾಗಾಗಿ ಕಾರ್ಯಕ್ರಮ ಸರಳವಾಗಿ ಮತ್ತೆ ಉತ್ತಮ ರೀತಿಯಲ್ಲಿ ಆಯೋಜನೆ.
ಅಲ್ಲ ಸರ್, ಒಳ್ಳೆ ಕಾರ್ಯಕ್ರಮ ಬಹಿರಂಗವಾಗಿ ಮಾಡಿದ್ರೆ ಐತಲ್ಲ, ಜನಕ್ಕೆ ಗೊತ್ತಾಗ್ತದೆ ಇಂಥ ಕಾರ್ಯಕ್ರಮ ಸರ್ಕಾರಿ ಶಾಲೆ ಇಂಥದ್ದು ಇಂಥವು.
ಈ ಕಾರ್ಯಕ್ರಮದ ಮೂಲಕ ತಾವು ಏನಿದ್ದೀರಿ, ಮಾಧ್ಯಮ ಮಿತ್ರರು ಹೆಚ್ಚು ಹೆಚ್ಚು ಪ್ರಚಾರ ಮಾಡಿ, ದಯಮಾಡಿ ಶಾಲೆಗಳಲ್ಲಿ ಹೆಚ್ಚು ಹೆಚ್ಚು ಮಕ್ಕಳನ್ನು ಸೇರಿಸೋದಕ್ಕೆ ನಿಮ್ಮ ಸಹಕಾರನ ಅಗತ್ಯ ಇದೆ ಅಂತ ಹೇಳಿ ನಾನು ಭಾವಿಸ್ತೀನಿ.
ಸರ್, ಪತ್ರಕರ್ತರಿಗೆ ಫಸ್ಟ್ ಇನ್ವಿಟೇಷನ್ ಕೊಟ್ಟಿಲ್ಲ ಸರ್.
ಕೊಟ್ಟಿದೆ, ಕೊಟ್ಟಿದೆ, ಹೇಳಿದ್ದಾರೆ. ನಾನು ಸಂಘಟಕರಿಗೆ ಹೇಳಿದ್ದೆ, ಎಲ್ಲರಿಗೂ ಕೂಡ ಕೊಡೋಕೆ ಅಂತ ಹೇಳಿದ್ದೆ. ಕೆಲವು ಎಲ್ಲರೂ ಕೊಟ್ಟಿದ್ದಾರೆ, ಮೋಸ್ಟ್ಲಿ ಎಲ್ಲರಿಗೂ ಕೊಟ್ಟಿರ್ಲಿಕ್ಕಿಲ್ಲ ಅಂತ ಹೇಳಿದೆ. ನಿಮ್ಮ ಮಾತಿನಿಂದ ನನಗೆ ಗೊತ್ತಾಗ್ತದೆ. ಅವ್ರಿಗೆ ಮತ್ತೆ ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಈ ಥರ ಆಗದೆ ಇರೋ ಹಾಗೆ ನಾನು ಕ್ರಮ ವಹಿಸ್ತೀನಿ. Thank you.
ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ.